ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ತನ್ವಿ ಕಾಲೇಜಿಗೆ ಬಂಕ್ ಮಾಡಿದ ವಿಷಯಕ್ಕೆ ಜಗಳ ನಡೀತಾನೆ ಇರುತ್ತೆ. ಇನ್ನು ಭಾಗ್ಯ ಹೇಳ್ತಾಳೆ, ಆಯ್ತು ತನ್ವಿ ಪರವಾಗಿಲ್ಲ, ನಾಳೆ ನಾನು ಕಾಲೇಜಿಗೆ ಬರ್ತೇನೆ, ಕಾಲೇಜಿಗೆ ಬಂದು ಮಾತಾಡಿ ಸಸ್ಪೆನ್ಷನನ್ನು ಕ್ಯಾನ್ಸಲ್ ಮಾಡಿಸ್ತೇನೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅಯ್ಯೋ ಬೇಡಮ್ಮ, ಇವಾಗ ನಾನು ಕಾಲೇಜಿಗೆ ಹೋಗ್ತಾ ಇದ್ದೇನೆ, ಸಸ್ಪೆನ್ಸ್ ಲೆಟರ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾಳೆ. ಆವಾಗ ಭಾಗ್ಯ ಹೇಳ್ತಾಳೆ, ಅದೇ ಕ್ಯಾನ್ಸಲ್ ಆಯಿತು, ಹಾಗೆಲ್ಲ ಸಸ್ಪೆನ್ಷನ್ ಕ್ಯಾನ್ಸಲ್ ಆಗಲ್ಲ ಅಲ್ಲ, ಮನೆಯವ್ರು ಯಾರೂ ಹೋಗ್ಲಿಲ್ಲ ಅಂದಮೇಲೆ ಹೆಂಗೆ ಕ್ಯಾನ್ಸಲ್ ಮಾಡಿದ್ರು ಅದನ್ನ ಅಂತ ಕೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅದು ಅದು ಅವಳು ನೆನಪು ಮಾಡ್ಕೊಳ್ತಾಳೆ, ನಾನು ಏನಾದರೂ ಹೇಳಲಿಲ್ಲ ಅಂದರೆ ಇದನ್ನು ಯಾರಾದರೂ ಹೇಳಿ ಅಮ್ಮ ಮತ್ತೆ ಪುನಃ ನಂಗೆ ಬೈತಾರೆ, ಬೇಡ ನಾನು ಎಲ್ಲ ಸತ್ಯನೂ ಹೇಳ್ಬಿಡ್ತೇನೆ ಅಂತ ಹೇಳ್ತಾಳೆ. ಅದು ನೀವು ಯಾರೂ ಬರಲಿಲ್ಲ ಅಲ್ವಾ, ನಾನು ಯಾರಿಗೂ ಹೇಳಲಿಲ್ಲ, ನಂಗೆ ತುಂಬ ಹೆದರಿಕೆ ಆಗಿತ್ತು, ಅಮ್ಮನಿಗೆ ಕೂಡ ಹೇಳಲಿಲ್ಲ, ಅದಕ್ಕೆ ನಾನು ಪಪ್ಪನ ಕರ್ಕೊಂಡು ಹೋದೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏನು ಅವನ ಅವ್ನು ಬರೋಕ್ ಸಾಧ್ಯನೇ ಇಲ್ಲ, ಅವ್ನು ನನ್ನ ಮಗ, ನನ್ನ ಮಗನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ಅವ್ನು ಈ ಥರ ವಿಷಯಕ್ಕೆಲ್ಲ ಸಪೋರ್ಟ್ ಮಾಡೋದೇ ಇಲ್ಲ, ಅವ್ನು ಸರಿ ಬೈತಾನೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಇಲ್ಲ ಅಜ್ಜಿ, ಪಪ್ಪ ಮೊದಲು ಹಾಗೇನೆ ಬೈದ್ರು, ಸರಿಯಾಗಿ ಬೈದ್ರು ನನಗೆ, ಅದಾದ್ಮೇಲೆ ಶ್ರೇಷ್ಠ ಆಂಟಿ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬಂದ್ರು ಅಂತ ಹೇಳ್ತಾರೆ. ಆಗ ಮನೆಯವ್ರು ಎಲ್ರಿಗೂ ಸಿಟ್ಟು ಬರುತ್ತೆ, ಭಾಗ್ಯಂಗಂತೂ ತುಂಬಾನೇ ಸಿಟ್ಟು ಬರುತ್ತೆ. ಆಗ ತನ್ವಿ ಹೇಳ್ತಾಳೆ, ಶ್ರೇಷ್ಠ ಆಂಟಿ ಬರ್ಲಿಲ್ಲ ಅಂದ್ರೆ ನನ್ ಕಾಲೇಜಿಗೆ ಹೋಗೋಕ್ ಆಗ್ತಿತ್ತೋ ಇಲ್ವೋ, ಇಷ್ಟ ತನಕ ಏನಾಗ್ತಿತ್ತೋ ಏನೋ ಅಂತ ಹೇಳ್ತಾಳೆ. ಆಗ ಭಾಗ್ಯನ ತುಂಬಾನೇ ಸಿಟ್ಟು ಬಂದು ಒಂದು ಕೆನ್ನೆಗೆ ಬಾರಿಸ್ತಾಳೆ. ಇನ್ನು ತನ್ವಿಗೂ ತುಂಬಾನೇ ಸಿಟ್ಟು ಬರುತ್ತೆ. ಭಾಗ್ಯ ಸೀದಾ ಅಲ್ಲಿಂದ ಎದ್ದು ಹೋಗ್ತಾಳೆ. ಇನ್ನು ಈ ಕಡೆ ಮನೆಯಲ್ಲಿ ಕಿಶನ್ ಮತ್ತೆ ಪೂಜಾ ಹನಿಮೂನ್ಗೆ ಎಲ್ಲ ತಯಾರು ಮಾಡ್ಕೊಳ್ತಾನೆ ಇರ್ತಾರೆ. ಅವ್ರ ಬ್ಯಾಗ್ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಮನೆಯವರೆಲ್ಲ ಹೇಳ್ತಾರೆ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಇನ್ನು ಕಿಶನ್ ಹೇಳ್ತಾನೆ, ಅಪ್ಪ ನಾವು ಮಡಿಕೇರಿಗೆ ಹೋಗ್ತಿದ್ದೇವೆ ನಾಳೆ ಅಂತ ಹೇಳ್ತಾರೆ. ಇನ್ನು ಕನ್ನಿಕಾಗೆ ತುಂಬಾನೇ ಸಿಟ್ಟು ಬರುತ್ತೆ. ಕನ್ನಿಕಾ ಅವರಿಬ್ಬರ ನೋಡಿದ್ರೆ ಆಗ್ತಿರಲ್ಲ ಅವಳಿಗೆ. ಆದ್ರೆ ಪೂಜಾ ಅವಳಿಗೆ ಹೊಟ್ಟೆ ಉರಿಸ್ಬೇಕಂತ ಹೇಳಿ ಸುಮ್ಮನೆ ಕಿಶನ್ ಒಟ್ಟಿಗೆ ಕ್ಲೋಸ್ ಆಗಿ ಇರೋ ತರ I love you ಅಂತ ಹೇಳ್ಕೊಂಡು ಸುಮ್ಮನೆ ಅವನ ಜೊತೆ ನಾಟಕ ಮಾಡ್ತಾನೆ ಇರ್ತಾಳೆ, ಕನ್ನಿಕನಿಗೆ ಹೊಟ್ಟೆ ಉರಿಸ್ಬೇಕಂತ ಹೇಳಿ. ಇನ್ನು ಈ ಕಡೆ ಶ್ರೇಷ್ಠ ಒಬ್ಳೆ ತಿಂಡಿ ತಿಂದ ಟಿವಿ ನೋಡ್ತಾ ಇರ್ತಾಳೆ. ಆವಾಗ ತಾಂಡವ್ ಬರ್ತಾನೆ. ತಾಂಡವ್ ಬಂದಾಗ ತುಂಬಾ ತಾಂಡವ್ಗೆ ಶಾಕ್ ಆಗುತ್ತೆ. ಇದೇನು ಶ್ರೇಷ್ಠ ಸುಮ್ಮನೆ ನಗಾಡ್ಕೊಂಡು ಟಿವಿ ನೋಡ್ತಿದ್ದಾಳಲ್ಲ, ಅಲ್ಲ ಇವಳು ಇಷ್ಟು ಖುಷಿಯಾಗಿದ್ದಾಳಲ್ಲ, ಅದು ಹೇಗೆ ಬೆಳಿಗ್ಗೆ ನೋಡಿದ್ರೆ ಅಷ್ಟು ಸಿಟ್ಟಲ್ಲಿದ್ಲು, ಇವಾಗ ನೋಡಿದ್ರೆ ಇಷ್ಟು ಖುಷಿಯಾಗಿದ್ದಾಳೆ, ಅಲ್ಲ ಇವಳು ಖುಷಿಯಾಗಿದ್ದಾಳಂದ್ರೆ ಏನೋ ದೊಡ್ಡ ಹಬ್ಬನೇ ಕಾದಿದೆ ಅಂತ ಅರ್ಥ, ಏನ್ ಮಾಡ್ಲಿ, ಏನಪ್ಪ ಆಯ್ತು ಇವಳಿಗೆ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ಬಂದ್ಯಾ, ಆ ತಾಂಡವ್ ಏನಂದ್ರೆ ಇವತ್ತಿಂಗೆ ಏನಾದ್ರೂ ಕಾಲ್ ಬಂತಾ ಅಂತ ಕೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಕಾಲ ಯಾರ್ದು ಕಾಲ್, ಏನು ಬರ್ಲಿಲ್ಲ ನಂಗೆ ಅಂತ ಹೇಳ್ತಾನೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ಹೆದ್ರಬೇಡ, ಆದಷ್ಟು ಬೇಗ ಒಂದು ಕಾಲ್ ಬರುತ್ತೆ ನೋಡು, ಹೋಗು ಹೋಗು, ನಿಂಗೆ ಟಯರ್ಡ್ ಆಗಿದೆ ಅಲ್ವಾ, ಹೋಗು ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಇವಳಿಗೆ ಏನಾದ್ರೂ ಹುಚ್ಚಿ ಹಿಡಿತಾ, ಯಾಕೆ ಇವಳು ಈ ರೀತಿ ಮಾಡ್ತಿದ್ದಾಳೆ, ಏನೋಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಬೆಳಿಗ್ಗೆ ಆಗಿರುತ್ತೆ.
ಕುಸುಮ ಕೂತ್ಕೊಂಡಿರ್ತಾಳೆ. ಸುನಂದ ಅವಳಪಾಡಿಗಳು ಅಡುಗೆ ಮಾಡ್ತಿರ್ತಾಳೆ. ಭಾಗ್ಯ ಕೂಡ ತುಂಬಾನೇ ಸಿಟ್ಟಲ್ಲಿರ್ತಾಳೆ. ಅವಳು ತನ್ವಿ ಹತ್ರ ಮಾತಾಡ್ತಾನೆ ಇರಲ್ಲ. ಇನ್ನು ತನ್ವಿ ಬರ್ತಾಳೆ. ತನ್ವಿ ಬಂದಾಗ ಕುಸುಮ ಹೇಳ್ತಾಳೆ, ಏನೇ ತನ್ವಿ ಇದೇ ಡ್ರೆಸ್ಸಲ್ಲಿ ಇದೆಯಲ್ಲ ರಾತ್ರಿಯಿಂದ, ಏನ್ ಬೆಳಿಗ್ಗೆ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಕಾಲೇಜಿಗೆ ಹೋಗಲ್ವಾ ಅಂತ ಹೇಳ್ತಾಳೆ. ಕಾಲೇಜಲ್ಲಿ ನಿಂಗೆ ಬೈಯಲ್ವಾ ಈ ರೀತಿ ಲೇಟ್ ಹೋದ್ರೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಕಾಲೇಜಲ್ಲಿ ನಂಗೇನು ಬೈಯಲ್ಲ ಅಜ್ಜಿ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ಯಾಕಂದ್ರೆ ನಾನು ಕಾಲೇಜಿಗೆ ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಸುನಂದ ಹೇಳ್ತಾಳೆ, ಏನ್ ಕಾಲೇಜಿಗೆ ಹೋಗಲ್ವಾ? ಏನು ಕಾಲೇಜಿಗೆ ಹೋಗಲ್ಲ ಅಂದ್ರೆ ಏನರ್ಥ? ಏನು ಇನ್ನೂ ಬೈಸ್ಕೊಳ್ಬೇಕಂತ ಮಾಡಿದ್ಯಾ? ಇನ್ನೇನಾದ್ರು ದೊಡ್ಡ ಸಾಧನೆ ಮಾಡ್ಬೇಕಂತ ಆಗಿದ್ಯಾ? ಮೊದ್ಲು ಕಾಲೇಜಿಗೆ ಹೋಗು ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ನಾನ್ ಕಾಲೇಜಿಗೆ ಹೋಗಲ್ಲ, ನಾನು ಯಾಕೆ ಕಾಲೇಜಿಗೆ ಹೋಗಲ್ಲ ಅಂತ ಅಮ್ಮನ ಹತ್ರ ಕೇಳಿ, ಅಮ್ಮನಿಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಆಗ ಸುನಂದ ಹೇಳ್ತಾಳೆ, ಏನೇ ಕೇಳೋದು ಭಾಗ್ಯನಿಗೆ, ನೀನ್ ಕಾಲೇಜ್ ಹೋಗ್ಬೇಕಂತ ಗೊತ್ತಾಗಲ್ವಾ ಅಂತ ಹೇಳ್ತಾಳೆ. ಇನ್ ಕುಸುಮ ಹೇಳ್ತಾಳೆ, ಏನೇ ನಿಂದು ಭಾಗ್ಯನ ಹತ್ರ ಏನ್ ಕೇಳ್ಬೇಕು ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಅಮ್ಮ ನಂಗೆ ನೀನೆ ಕೆನ್ನೆಗೆ ಬಾರಿಸ್ಲಿಲ್ವಾ, ನೀವೆಲ್ಲ ಇದ್ರಿ ಅಲ್ವಾ, ನೀವೆಲ್ಲ ನಂಗೆ ಕ್ವಶನ್ ಮಾಡ್ತೀರಾ, ಅಮ್ಮನ ಹತ್ರ ಯಾಕೆ ಏನು ಕ್ವಶನ್ ಕೇಳಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏನೇ ಬಾರಿ ಮಾತಾಡ್ತಿದ್ಯಲ್ವಾ, ಅವಳ ಹತ್ರ ಏನ್ ಕ್ವಶನ್ ಕೇಳ್ಬೇಕು, ಅವಳು ನಿಂಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ, ಗಂಧದ ತರ ಅವಳ ಜೀವನೇ ತೇಯ್ತಿದ್ದಾಳೆ, ನಿಮ್ಗೋಸ್ಕರ ರಾತ್ರಿ ಹಗಲು ಅಂತ ಹೇಳಿ ದುಡಿತಿದ್ದಾರೆ, ಅಂಥವಳು ನನ್ನ ಸೊಸೆ, ಅವಳಿಗೆ ನೀವು ಇನ್ನು ಎಷ್ಟು ಕಷ್ಟ ಕೊಡ್ಬೇಕಂತಿದ್ದೀರಾ, ಇಷ್ಟು ಚೆನ್ನಾಗಿ ನಿಮ್ಮ ನೋಡ್ಕೊಳ್ತಿದ್ದಾಳೆ, ಇನ್ನೂ ಅವಳಿಗೆ ಕಷ್ಟ ಕೊಡ್ಬೇಕಂತಿದ್ದೀರಾ? ನೋಡು, ಯಾವತ್ತಾದ್ರೂ ನಿನ್ನಮ್ಮ ನಿಂಗೆ ಹೊಡೆದಿದ್ದಾರಾ? ಇಲ್ವಾ ತಾನೆ? ನಾನಾದ್ರೂ ನಿಂಗೆ ಹೊಡೆದಿದ್ದೇನೆ, ಆದ್ರೆ ನಿನ್ನಮ್ಮ ನನ್ನ ಸೊಸೆ ಭಾಗ್ಯ ಒಂದಿನ ನಿಂಗೆ ಹೊಡಿಲಿಲ್ಲ. ಅಂಥದ್ರಲ್ಲಿ ನೀನ್ ಅವಳಿಗೆ ನೋವು ಮಾಡಿದ್ಯಲ್ವಾ, ನಿಂಗೆ ಇವತ್ತು ಹೊಡೆದಿದ್ದಾಳೆ ಅಂದ್ರೆ ನೀನು ಅವಳಿಗೆ ಎಷ್ಟು ನೋವು ಮಾಡಿರ್ತೀಯ ಅದನ್ನ ನೆನಪಾಡ್ಕೊ. ನೋಡಿ, ಈ ಊರಲ್ಲಿ ಎಲ್ಲರಿಗೂ ಗೊತ್ತುಂಟು, ನಮ್ಮ ಮನೇಲೂ ಗೊತ್ತಿದೆ ಎಲ್ರಿಗೂ, ಕುಸುಮನ್ ಕೈ ಮುಂದೆ ಬಾಯಿ ಮುಂದೆ ಅಂತ ಹೇಳಿ. ಆದ್ರೆ ನನ್ನ ಸೊಸೆ ಅವಳು ಯಾವುದೇ ಒಂದು ಮಾತಾಡ್ಬೇಕಾದ್ರೂ ತುಂಬಾ ಸಲ ಯೋಚನೆ ಮಾಡ್ತಾಳೆ. ಅಂಥದ್ರಲ್ಲಿ ನಿಂಗೆ ಹೊಡಿಬೇಕಾದ್ರೆ ಅವಳಿಗೆ ಎಷ್ಟು ಬೇಜಾರಾಗಿರ್ತದಂತ ಯೋಚನೆ ಮಾಡಿದ್ಯಾ ನೀನು ಅಂತ ಕೇಳ್ತಾಳೆ. ಆಗ ತನ್ವಿ ಕೇಳ್ತಾಳೆ, ಹಾಗಾದ್ರೆ ಕಾಲೇಜಿಗೆ ಬಂಕ್ ಯಾರು ಕೂಡ ಮಾಡಲ್ಲ ಪ್ರಪಂಚದಲ್ಲಿ, ಅದೊಂದು ದೊಡ್ಡ ತಪ್ಪ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನೋಡೆ ಇಲ್ಲಿ ನೀನ್ ಕಾಲೇಜಿಗೆ ಬಂಕ್ ಮಾಡಿದ್ಯಾ ಅಂತ ಹೇಳಿ ನಿನ್ನಮ್ಮ ನಿಂಗೆ ಹೊಡಿಲಿಲ್ಲ, ನೀನ್ ಆಯ್ತು ಪರವಾಗಿಲ್ಲ, ನಿನ್ನ ಅಪ್ಪನ್ ಕರ್ಕೊಂಡು ಹೋದಿ ಅದು ಪರವಾಗಿಲ್ಲ, ಆದ್ರೆ ಆ ಮನೆ ಹಾಳಿ ಶ್ರೇಷ್ಠನ ಯಾಕೆ ಕರ್ಕೊಂಡು ಹೋದಿ ನೀನು? ಅವಳು ಈ ಮನೆಗೆ ಎಷ್ಟೆಲ್ಲ ಮೋಸ ಮಾಡಿದಾಳೆ ಅಂತ ನಿಂಗೆ ಗೊತ್ತಿಲ್ವಾ? ಅಂಥವಳನ್ನ ಯಾಕೆ ಕರ್ಕೊಂಡು ಹೋದಿ? ಆ ಸಿಟ್ಟಿಗೆ ಭಾಗ್ಯ ನಿಂಗೆ ಹೊಡೆದದ್ದು. ನೋಡ್ ತನ್ವಿ, ಇದು ಲಾಸ್ಟ್, ಇನ್ ಮುಂದೆ ಈ ರೀತಿ ಮಾಡಿದ್ರೆ ಅಮ್ಮ ಬಾರಿಸೋದಲ್ಲ, ನಾನೇ ನಾಲ್ಕು ದಿನ ಕೆನ್ನೆಗೆ ಬಾರಿಸ್ತೇನೆ ಅಂತ ಹೇಳ್ತಾಳೆ. ಇನ್ನು ತನ್ವಿ ಸಿಟ್ಟಲ್ಲಿ ಹೋಗ್ತಾಳೆ. ಇನ್ನು ಅಲ್ಲಿಗೆ ಆದಿ ಬರ್ತಾನೆ. ಆದಿ ಬಂದಾಗ ಸುನಂದ ಹೇಳ್ತಾಳೆ, ಅಲ್ಲ ಇವನೊಬ್ಬ ಬೆಳಿಗ್ ಬಂದ, ಇವನಿಗೆ ಬೇರೆ ಕೆಲಸ ಇಲ್ವಾ, ಯಾಕಾದ್ರೂ ಈ ಮನೆಗೆ ಬೆಳಿಗ್ ಬೆಳಿಗ್ ಬರ್ತಾನೋ ಅಂತ ಹೇಳ್ತಾಳೆ. ಆದಿ ಬಂದ ಕೂಡಲೇ ಸುನಂದ ಕೇಳ್ತಾಳೆ, ಅಲ್ಲ ಆದಿಯವರು ನಿಮ್ಗೆ ಕೆಲಸ ಇಲ್ವಾ ಕೇಳ್ತಾಳೆ. ಆಗ ಮನೆಯವರೆಲ್ಲರೂ ಆಶ್ಚರ್ಯದಿಂದ ನೋಡ್ತಾರೆ. ಆಗ ಆದಿ ಹೇಳ್ತಾನೆ, ಏನಂದ್ರಿ ಅಂತ ಕೇಳ್ತಾನೆ. ಅಲ್ಲ ಅಂದ್ರೆ ಕೆಲಸ ಇಲ್ವಾ ಅಂದ್ರೆ ನಿಮ್ಗೆ ಇವತ್ತು ಕೆಲ್ಸಕ್ಕೆ ರಜೆಯಾ ಅಂತ ಕೇಳಿದೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ಕೆಲಸ ತುಂಬಾನೇ ಇದೆ, ಆದ್ರೆ ಕುಸುಮ ಅವರು ಇವತ್ತು ಮನೆಗೆ ಬನ್ನಿ, ಏನೋ ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಬಂದೆ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಅಲ್ಲ ಏನ್ ವಿಷಯ? ಅದೇ ತನ್ವಿ ಬಂಕ್ ಮಾಡಿದಾಳಲ್ಲ ಆ ವಿಷಯನ? ಆ ವಿಷಯ ಬಿಡಿ, ಅದೆಲ್ಲರೂ ಬಂಕ್ ಮಾಡ್ತಾರೆ, ಅದಕ್ಕೆ ಯಾಕೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು ನೀವು ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಆ ವಿಷಯ ಅಲ್ಲ ಫ್ರೆಂಡು, ಬೇರೆನೇ ವಿಷಯ ಇದೆ, ನಾನು ಹೇಳ್ತೇನೆ ನಿನ್ಗೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ ಕ್ಯೂರಿಯಸ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.